ನಮಸ್ಕಾರ, ಲರ್ನಿಂಗ್ ಸೆಂಟರ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಗಣಿತಕ್ಕೆ ಸಂಬಂಧಪಟ್ಟಂತೆ, ಅದು ಎಸ್ಪೆಷಲಿ ಏಳನೇ ತರಗತಿಯ ಒಂದು ಗಣಿತಕ್ಕೆ ಸಂಬಂಧಪಟ್ಟಂತೆ ಕಲಿಕಾ ಫಲ ಆಧಾರಿತ ಪ್ರಶ್ನಾಕೋಟಿಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದು ಸಾರ್ವಜನಿಕ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಸಾಕ್ಷರತಾ ಇಲಾಖೆಯ ಒಂದು ಸಹಯೋಗದಲ್ಲಿ, ಅಂದರೆ ಡಯಟ್ ದಾವಣಗೆರೆಯವರು ತಯಾರು ಮಾಡಿರ್ತಕ್ಕಂಥದ್ದು. ಅನೇಕ ಆ, ಶಿಕ್ಷಕರು, ಪ್ರೌಢಶಾಲಾ ಶಿಕ್ಷಕರು, ಆಯುಕ್ತರು ಎಲ್ಲರ ಒಂದು ಮಾರ್ಗದರ್ಶನದಲ್ಲಿ ಈ ಒಂದು ಪ್ರಶ್ನಾಕೋಟಿಗಳು ಸಿದ್ಧತೆಯಾಗಿದ್ದಾವೆ. ತುಂಬ ಯೂಸ್ಫುಲ್ ಆಗಿದ್ದಾವೆ ಕಲಿಕಾಫಲ ಆಧಾರಿತ ಪ್ರಶ್ನಾಕೋಟಿ. ಸೊ ಇದು ಗಣಿತಕ್ಕೆ ಸಂಬಂಧಪಟ್ಟಂತೆ ಈ ಎಲ್ಲ ಮಕ್ಕಳಿಗೆ ಏನು ಆ, ಕಲಿಕಾ ಫಲಗಳು ತಲುಪಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಆ, ರಾಜ್ಯ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಬೆಂಗಳೂರು ಮತ್ತು ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ದಾವಣಗೆರೆ, ಡಯಟ್ ದಾವಣಗೆರೆ ಅವರು ಆ, ಈ ಒಂದು ಕಲಿಕಾ ಫಲಗಳನ್ನು ಆಧಾರವಾಗಿಟ್ಟುಕೊಂಡು ಕ್ವಶನರೀಸನ್ನು ತೆಗೆದಿದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಆ, ಇಲ್ಲಿ ನೀವು ಡಯಟ್ನ ಒಂದು ಪ್ರಾಂಶುಪಾಲರಾಗಿರ್ತಕ್ಕಂತಹ ಗೀತಾ ಮೇಡಮ್ರವರು ಅದ್ರ ಬಗ್ಗೆ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇದರ ಒಂದು ವಿಶೇಷತೆಯನ್ನು ನಾವಿಲ್ಲಿ ಗಮನಿಸೋದಾದರೆ, ನಿರೀಕ್ಷಿತ ಕಲಿಕಾ ಫಲಗಳನ್ನು ಖಾತರಿಪಡಿಸಿಕೊಂಡು ಆ, ಕಂಠಪಾಠವನ್ನು ಬಿಟ್ಟು ಸಾಮರ್ಥ್ಯಗಳನ್ನು ಬೆಳೆಸ್ಕೊಳ್ಳಿಕ್ಕೆ, ಜ್ಞಾನ, ಸ್ಮರಣೆ, ಚಿಂತನೆ, ತಾರ್ಕಿಕ ಅನ್ವಯಗಳನ್ನು ಅವಕಾಶ ಮಾಡಿಕೊಳ್ಳಿಕ್ಕೆ, ಹಾಗೆ ಕಲಿಕೆಯನ್ನು ನಿಜ ಜೀವನದಲ್ಲಿ ಆ, ಬಳಸ್ಕೊಳ್ಳಿಕ್ಕೆ, ಅನ್ವಯ ಮಾಡಿಕೊಳ್ಳಿಕ್ಕೆ, ಎಲ್ಲ ರೀತಿಯ ಕೌಶಲ್ಯಗಳನ್ನು ಪಡೆದುಕೊಳ್ಳಿಕ್ಕೆ ವಿದ್ಯಾರ್ಥಿಗಳಿಗೆ, ಹಾಗೆ ಕಲಿಕಾ ನ್ಯೂನ್ಯತೆಗಳನ್ನು ಪಠ್ಯದ ನಿರೀಕ್ಷೆಗಳ ಒಂದು ಪಠ್ಯಕ್ರಮದ ನಿರೀಕ್ಷೆಗಳೊಂದಿಗೆ ಶಿಕ್ಷಕರು ಒಂದು ಮೌಲ್ಯಮಾಪನ ಮಾಡಲಿಕ್ಕೆ, ಶಿಕ್ಷಕರಿಗೆ ಬೆಂಬಲ ಕೊಡಲಿಕ್ಕೆ ಇದು ರಾಷ್ಟ್ರ ಮತ್ತು ರಾಜ್ಯ ಹಂತದ ಸಾಧನಾ ಸಮೀಕ್ಷೆಗಳಿಗೆ ಒಂದು ಉತ್ತಮವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದರ ಜೊತೆಗೆ ಈ ಒಂದು ವಿಡಿಯೋದ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಈ ಪ್ರಶ್ನಾ ಕೋಡಿ ಕ- ಕೋಟಿ ಏನಿದೆ, ಈ ಪ್ರಶ್ನಾ ಕೋಟಿಯಲ್ಲಿ ಬರುವಂತಹ ಎಲ್ಲ ಅಂಶಗಳು ಕೇವಲ ಏಳನೇ ತರಗತಿಯ ವಿದ್ಯಾರ್ಥಿಗಳಿಗಷ್ಟೇ ಅಲ್ಲ, ಈ ಬಿ ಎಡ್ ಮತ್ತು ಡಿ ಎಡ್ ಆಗಿರ್ತಕ್ಕಂತಹ ಅಭ್ಯರ್ಥಿಗಳಿಗೆ, ಡಿ ಎಡ್ ಅಥವಾ ಡಿ ಎಲ್ ಇ ಡಿ ಯಾವುದೇ ಕೋರ್ಸನ್ನು ಮಾಡಿರಿ, ಅವರು ಟಿ ಇ ಟಿ ಮತ್ತು ಸಿ ಟಿ ಸಿ ಇ ಟಿಯನ್ನು ಬರೀತಾರೆ, ಅಂದರೆ ಎಕ್ಸಾಮನ್ನು ಬರೀತಾರೆ. ಒನ್ ಟು ಫಿಫ್ತ್ ಆಗಿರ್ಬೋದು ಅಥವಾ ಸಿಕ್ಸ್ ಟು ಏಯ್ಟ್ ಆಗಿರ್ಬೋದು. ಸೊ ಇದು G P S T R ಪರೀಕ್ಷೆ ಅಥವಾ one to fifth P S T ಪರೀಕ್ಷೆಯನ್ನು ನೀವು ಅಟೆಂಡ್ ಮಾಡೋದಾದರೆ, ಸೊ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಹಾಗೆ ನನ್ನ ಮುದ್ದು ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಜೊತೆಗೆ ನಾನು ಕೆಲವು ಬಿಡುವು ಸಮಯದಲ್ಲಿ ಇದನ್ನು ಓದ್ದಂಗಾಗುತ್ತೆ. ಈ ಎಲ್ಲ ಕಾರಣಕ್ಕಾಗಿ ಈ ಒಂದು ವಿಡಿಯೋನ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಸೊ ಈ ವಿಡಿಯೋದ ಆ, ಅಲ್ಲಿ ಈ- ಈ ಒಂದು ಟೆಕ್ಸ್ಟನ್ನು ಮಾಡಿರ್ತಕ್ಕಂತಹ ಎಲ್ಲ ಶಿಕ್ಷಕರಿಗೆ ಆ, ಒಂದು ಧನ್ಯವಾದಗಳನ್ನು ಹೇಳ್ತಾ, ಸೊ ಅವರಿಗೆ ಆ, ಇದು ಮಕ್ಕಳಿಗೆ ಬಹಳಷ್ಟು ಪ್ರಯೋಜನ ಆಗಲಿ ಅನ್ನೋ ದೃಷ್ಟಿಯಿಂದ ಅವರು ಮಾಡಿದ್ದಾರೆ. ಸೊ ಅದೇ ದೃಷ್ಟಿಯಿಂದ ನಾನು ಕೂಡ ಆ, ನಾನು ಕಲಿಬಹುದಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಈ ಒಂದು ವಿಡಿಯೋಗಳನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ಕಲಿಕಾಫಲ, ಪೂರ್ಣಾಂಕಗಳ ಗುಣಾಕಾರ ಹಾಗೂ ಭಾಗಾಕಾರ ಕ್ರಿಯೆಗಳನ್ನು ಮಾಡುವರು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ ಪೂರಕ ನಿಯಮಗಳನ್ನು ತಿಳಿಯುವರು. ಇದಕ್ಕೆ ಸಂಬಂಧಪಟ್ಟಂತೆ ನೋಡೋಣ ಈ ಒಂದು ವಿಡಿಯೋದಲ್ಲಿ. ನಂತರ ಮುಂದಿನ ವಿಡಿಯೋಗಳಲ್ಲಿ ಇನ್ನು ಉಳಿದಂತಹ ಒಂದು ಪಾಠಗಳನ್ನು ಚರ್ಚೆ ಮಾಡೋಣ. ಎಸ್, ಕಲಿಕಾಫಲ ಒಂದು, ಪೂರ್ಣಾಂಕಗಳ ಗುಣಾಕಾರ ಮತ್ತು ಭಾಗಾಕಾರ ಕ್ರಿಯೆಗಳನ್ನು ಮಾಡುವರು ಮತ್ತು ಅವುಗಳಿಗೆ ಸಂಬಂಧಿಸಿದಂತೆ ಪೂರಕ ನಿಯಮಗಳನ್ನು ಕಲಿಯುವರು. ಎಸ್, ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆ ಈ ರೀತಿ ಇದೆ. ಹನ್ನೆರಡು ಪ್ಲಸ್ ಇಪ್ಪತ್ನಾಲ್ಕು is equal to ಮೂವತ್ತಾರು ಸೂಚಿಸುವಂಥ ಪೂರ್ಣಾಂಕಗಳ ಗುಣ ಯಾವುದು? ಇಲ್ಲಿ ಯಾವ ಗುಣವನ್ನು ಪೂರ್ಣಾಂಕಗಳು ಸೂಚಿಸ್ತಾ ಇದ್ದಾವೆ? ಪೂರ್ಣಾಂಕಗಳಲ್ಲಿ ಧನ ಪೂರ್ಣಾಂಕ, ಋಣ ಪೂರ್ಣಾಂಕಗಳಿರುತ್ತೆ. ಸೊ ಇಲ್ಲಿ ಯಾವ ಒಂದು ಒಂದು ನಿಯಮ ಗುಣವನ್ನು ಸೂಚಿಸ್ತಾ ಇದ್ದಾವೆ ಅಂತ ಕೇಳಿದರೆ ತುಂಬ ಸಿಂಪಲ್ ಆಗಿ ನೀವು ಇದಕ್ಕೆ ಆನ್ಸರ್ ಮಾಡ್ಬೋದು. ನೋಡಿ, ಇಲ್ಲಿ ಹನ್ನೆರಡು ಅಂತಕ್ಕಂಥದ್ದು ಒಂದು ಪೂರ್ಣಾಂಕ, ಹಾಗೆ ಇಪ್ಪತ್ನಾಲ್ಕು ಕೂಡ ಒಂದು ಪೂರ್ಣಾಂಕ. ಇವೆರಡನ್ನು ಕೂಡಿದಾಗ ಮೂವತ್ತಾರು ಬಂದಿದೆ, ಅದು ಕೂಡ ಒಂದು ಪೂರ್ಣಾಂಕ. ಅಂದರೆ ಎರಡು ಪೂರ್ಣಾಂಕಗಳ ಮೊತ್ತ ಮತ್ತೊಂದು ಪೂರ್ಣಾಂಕನೇ ಆಗಿರುತ್ತೆ, ಹೌದಾ? ಸೊ ಇದರ ಯಾವ ಒಂದು ಗುಣಧರ್ಮ ಇದೆ ಇದು ಅಂತ ನಾವು ನೋಡೋದಾದರೆ, ಎಸ್, ಅದರ ಒಂದು ಅರ್ಥ ವ್ಯವಕಲನದ ಆವೃತ ಗುಣ ಅಲ್ಲ, ಗುಣಾಕಾರದ ಆವೃತ ಗುಣ, ಸಂಕಲನದ ಗುಣಾಕಾರದ ಆವೃತ ಗುಣ ಕೂಡ ಅಲ್ಲ. ಇಲ್ಲಿ ಭಾಗಾಕಾರ ಕೂಡ ನಾವು ಮಾಡಿಲ್ಲ, ಬದಲಾಗಿ ಸಂಕಲನದ ಆವೃತ ಗುಣ. ಇದು ಯಾವ ಗುಣ ಅಂದರೆ ಸಂಕಲನದ ಆವೃತ ಗುಣ. ನೆನ್ಪಿಟ್ಕೊಳ್ಳಿ, ಯಾವುದೇ ಎರಡು ಪೂರ್ಣಾಂಕಗಳನ್ನು ಕೂಡಿದಾಗ ಬರುವಂತಹ ಸಂಖ್ಯೆ ಕೂಡ, ಅದು ಬರುವ ಮೊತ್ತ ಕೂಡ ಪೂರ್ಣಾಂಕನೇ ಆಗಿರುತ್ತೆ. ಅದನ್ನು ಎ ಒಂದು ಪೂರ್ಣಾಂಕ, ಬಿ ಒಂದು ಪೂರ್ಣಾಂಕ ಆದಾಗ A plus B is equal to C ಕೂಡ ಒಂದು ಪೂರ್ಣಾಂಕ ಅಂತ ಹೇಳ್ತೀವಿ. ನೆಕ್ಸ್ಟ್ ಎರಡನೇ ಪ್ರಶ್ನೆಗೆ ಹೋಗೋಣ. ಪೂರ್ಣಾಂಕಗಳ ಮೊತ್ತ, ಭಾಗಲಬ್ಧ ಸಂಖ್ಯೆಗಳು, ಭಿನ್ನರಾಶಿಗಳು, ದಶಮಾಂಶಗಳು, ಪೂರ್ಣಾಂಕಗಳು. ನಾನು ಆಗಲೇ ಹೇಳಿದೆ, ಅಲ್ಲಿ ಪೂರ್ಣಾಂಕಗಳ ಮೊತ್ತ ಪೂರ್ಣಾಂಕನೇ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ ಆಗುತ್ತೆ. ಬೇಕಾದ್ರೆ ನೀವು ಯಾವುದೇ ಎರಡು ಸಂಖ್ಯೆಗಳು ತಗೊಳ್ಳಿ, ಎರಡು ಪ್ಲಸ್ ನಾಲ್ಕು ತಗೊಳ್ಳಿ ಆರು, ಇದು ಕೂಡ ಒಂದು ಪೂರ್ಣಾಂಕ. ಮೈನಸ್ ಮೂರು ಪ್ಲಸ್ ಐದು ತಗೊಳ್ಳಿ ಎರಡು, ಇದು ಕೂಡ ಒಂದು ಪೂರ್ಣಾಂಕ ಆಗುತ್ತೆ. ಸೊ ಗೊತ್ತಾಯ್ತಲ್ಲ ನಿಮಗೆ, ಇದು ತುಂಬ ಸಿಂಪಲ್ ಅನಿಸ್ಬೋದು, ಆದರೆ ಪರೀಕ್ಷೆಯಲ್ಲಿ ನಮಗೆ ಕೂಡ ಕಠಿಣ ಅಂತಲೇ ಅನಿಸುತ್ತೆ. ಅದನ್ನು ನೆನಪಿಟ್ಕೊಂಡು ಆನ್ಸರ್ ಮಾಡ್ತಾ ಹೋಗೋಣ. ನೆಕ್ಸ್ಟು, ವ್ಯವಕಲನದಲ್ಲಿ ಆವೃತ ಗುಣಕ್ಕೆ ಒಂದು ಉದಾಹರಣೆ. ಯಾವುದೇ ಅಲ್ಲಿ ಸಂಕಲನದ ಆವೃತ ಗುಣ ನೋಡಿದ್ವಲ್ಲ, ಅದೇ ರೀತಿ ವ್ಯವಕಲನದಲ್ಲಿ ಆವೃತ ಗುಣ A minus B is equal to C. ಯಾವುದೇ ಎರಡು ಪೂರ್ಣಾಂಕಗಳನ್ನು ಕಳೆದಾಗ ಅಥವಾ ವ್ಯತ್ಯಾಸ ಮತ್ತೊಂದು ಪೂರ್ಣಾಂಕನೇ ಆಗಿರುತ್ತೆ. ಸೊ ಹಾಗಾದರೆ ಇಲ್ಲಿ ಯಾವುದಿದೆ ನೋಡಿ, ಇಲ್ಲಿ ಗು ಭಾಗಾಕಾರ ಇದೆ, ಇಲ್ಲಿ ಗುಣಾಕಾರ ಇದೆ, ಇಲ್ಲಿ ಸಂಕಲನ ಇದೆ. ಸೊ ಸರಿಯಾದ ಉತ್ತರ ಯಾವುದು? Two minus three is equal to minus one. So ಸರಿಯಾದ ಉತ್ತರ ಮೈನಸ್ ಒನ್ ಕೂಡ ಪೂರ್ಣಾಂಕ, ಋಣ ಪೂರ್ಣಾಂಕ ಅದು. ನೆಕ್ಸ್ಟ್, ಪರಿವರ್ತನೆಯ ಗುಣ ಈ ಮೂಲಕ್ರಿಯೆಗಳಿಗೆ ಅನ್ವಯಿಸುವುದಿಲ್ಲ. ಏನು ಪರಿವರ್ತನೆಯ ಗುಣ ಅಂತಂದರೆ ಅಂದರೆ A plus B is equal to B plus A. ಅರ್ಥ, ಕೂಡಿದಾಗ ಅದಲು ಬದಲು ಮಾಡಿ ಕೂಡಿದರೂ ಕೂಡ ಉತ್ತರ ಒಂದೇ ಆಗಿರುತ್ತೆ. ಇಂಗ್ಲೀಷ್ನಲ್ಲಿ ಕಾಮ್ಯುಟೇಟಿವ್ ಪ್ರಾಪರ್ಟಿ ಅಂತ ಕರಿತೀವಿ. ಅಥವಾ ಎ ಗುಣಿಸು B is equal to B ಗುಣಿಸು ಎ ಅಂತ. ಎರಡು ಐದಲೇ ಹತ್ತು, ಐದೆರಡಲೆ ಹತ್ತು, ಎರಡೈದಲೇ ಹತ್ತು. ಸೊ ಈ ರೀತಿ ನಾವು ಗುಣಾಕಾರ ಮತ್ತು ಸಂಕಲನದಲ್ಲಿ ಏನಾಗಿರುತ್ತಪ್ಪ ಅಂತಂದರೆ ಪರಿವರ್ತನೆಯ ಗುಣ ಇರುತ್ತೆ. ಆದರೆ ಯಾವುದಕ್ಕೆ ಅನ್ವಯಿಸಲ್ಲ ಅಂತ ಕೇಳಿದರೆ ಸಂಕಲನ ಮತ್ತು ವ್ಯವಕಲನ. ಇಲ್ಲಿ ಸಂಕಲನ ಮತ್ತು ಗುಣಾಕಾರ, ಗುಣಾಕಾರ ಭಾಗಾಕಾರ, ವ್ಯವಕಲನ ಮತ್ತು ಭಾಗಾಕಾರ ಯಾವುದಕ್ಕೆ ಅನ್ವಯಿಸಲ್ಲ ಅಂತ ಕೇಳಿದರೆ ಹಾಗಾಗಿ ವ್ಯವಕಲನ ಮತ್ತು ಭಾಗಾಕಾರಕ್ಕೆ ಅನ್ವಯಿಸಲ್ಲ. ಇನ್ನು ಉಳಿದಂತೆ ಉಳಿದ ಎಲ್ಲ ಒಂದು ಕಾನ್ಸೆಪ್ಟ್ಗಳಿಗೆ ಅನ್ವಯಿಸ್ತವೆ, ಬಟ್ ಎಸ್ಪೆಷಲಿ ವ್ಯವಕಲನದಲ್ಲಿ ಮತ್ತು ಭಾಗಾಕಾರದಲ್ಲಿ ಬರೋದಿಲ್ಲ. ನೆಕ್ಸ್ಟ್ ಸಂಕಲನದ ಅನನ್ಯತಾಂಶ. ಯಾವುದೇ ಸಂಖ್ಯೆಗೆ ಆ ಸಂಖ್ಯೆಯನ್ನು ಕೂಡಿದಾಗ ಉತ್ತರ ಅದೇ ಸಂಖ್ಯೆ ಬರುತ್ತೆ, ಅಂದರೆ ಅದು ಸೊನ್ನೆ. ಸಂಕಲನದ ಅನನ್ಯತಾಂಶ ಯಾವುದು? ಸೊನ್ನೆ. A plus zero is equal to zero plus A is equal to A ಅಂತ ನಾವು ಹೇಳ್ತೀವಿ. ಸೊನ್ನೆ ಸಂಕಲನದ ಅನನ್ಯತಾಂಶ. ನೆಕ್ಸ್ಟ್ ಇಲ್ಲಿ ಗುಣಲಬ್ಧ ಮೈನಸ್ ಮೂವತ್ತು ಆಗಲು ಬರಬೇಕಾದ ಪೂರ್ಣಾಂಕಗಳು ಅಂತ ಕೇಳಿದ್ದಾರೆ. ಹೌದಾ? ಇಲ್ಲಿ ಯಾವ ಎರಡು ಸಂಖ್ಯೆಗಳ ಗುಣಾಕಾರ ಮಾಡಿದಾಗ ಮೈನಸ್ ಮೂವತ್ತು ಬರುತ್ತೆ? ಆರು ಐದಲೇ ಮೂವತ್ತು, ಓಕೆ. ಆರು ಇಲ್ಲಿ ಐದು ಬರಿತೀನಿ, ಚಿಹ್ನೆ ನೋಡಬೇಕು. ಒಂದು ಪ್ಲಸ್ ಒಂದು ಮೈನಸ್ ಇದ್ದರೆ ಸರಿಯಾಗುತ್ತೆ. ಇಲ್ಲಿ ನೋಡಿ ಆರಾರ್ಲೆ ಮೂವತ್ತಾರು ಇದು ಬರಲ್ಲ, ಐದಾರಲೆ ಮೂವತ್ತು ಎರಡು ಪ್ಲಸ್ ಇದೆ ಇದು ಬರಲ್ಲ, ಆರು ಐದಲೇ ಮೂವತ್ತು ಇದು ಬರುತ್ತೆ, ಆದರೆ ಎರಡಕ್ಕೂ ಮೈನಸ್ ಇದೆ. ಬಟ್ ಇದು ಸರಿಯಾದ ಉತ್ತರ ಮೈನಸ್ ಆರು ಐದು, ಐದಾರಲೆ ಮೂವತ್ತು ಮೈನಸ್ ಮೂವತ್ತು ಸರಿಯಾದ ಉತ್ತರ ಆಗುತ್ತೆ. ಸೊ ಗೊತ್ತಾಗ್ತಿದೆಯಲ್ಲ, ಇದು ತುಂಬ ಈಸಿಯಾದಂತಹ ಪ್ರಶ್ನೆಗಳು. ಇನ್ನು ಗುಣಾಕಾರದ ಅನನ್ಯತಾಂಶ ಒಂದು. ಗುಣಾಕಾರದ ಅನನ್ಯತಾಂಶ ಏನಾಗಿರುತ್ತೆ? ಒಂದು. ಒಂದಕ್ಕೆ ಯಾವುದೇ ಸಂಖ್ಯೆನ ಗುಣಿಸಿದ್ರೂ ಕೂಡ ಅದೇ ಸಂಖ್ಯೆ ಬರುತ್ತೆ. ನೆಕ್ಸ್ಟ್ ಎರಡು ಋಣಪೂರ್ಣಾಂಕಗಳ ಗುಣಲಬ್ಧ ಏನಾಗಿರುತ್ತೆ? Minus into minus is equal to plus ಆಗಿರುತ್ತೆ, ಅಂದರೆ ಧನ ಪೂರ್ಣಾಂಕ ಆಗಿರುತ್ತೆ. ಎರಡು ಋಣಪೂರ್ಣಾಂಕಗಳ ಗುಣಲಬ್ಧ ಧನ ಪೂರ್ಣಾಂಕ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ. ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದಾಗ ಉತ್ತರ ಏನಾಗಿರುತ್ತೆ ಅಂದರೆ ಸೊನ್ನೆನೇ ಬರುತ್ತೆ. ಸೊನ್ನೆಯಿಂದ ಗುಣಿಸಿದ್ರೆ ಉತ್ತರ ಸೊನ್ನೆನೇ ಬರುತ್ತೆ. ನೆಕ್ಸ್ಟು ಒಂದು ಸಂಖ್ಯೆಯನ್ನು ಒಂದರಿಂದ ಗುಣಿಸಿದಾಗ ಬರುವಂತಹ ಸಂಖ್ಯೆ ಏನಾಗಿರುತ್ತೆ ಅಂದರೆ ನಾನು ಆಗಲೇ ನಿಮಗೆ ಇದನ್ನು ಹೇಳಿದ್ದೀನಿ, ಅದೇ ಸಂಖ್ಯೆ ಬರುತ್ತೆ. ನೆಕ್ಸ್ಟ್ ಮೈನಸ್ ಆರು ಡಿವೈಡೆಡ್ ಬೈ ಒಂದು, ಒಂದರಿಂದ ಯಾವುದೇ ಸಂಖ್ಯೆಯನ್ನು ಭಾಗ ಮಾಡಿದರೆ ಅದೇ ಸಂಖ್ಯೆ ಬರುತ್ತೆ. ಸೊ ಹಾಗಾಗಿ ಮೈನಸ್ ಆರೇ ಸರಿಯಾದ ಉತ್ತರ ಆಗುತ್ತೆ. ಸೊ ತುಂಬ ಸಿಂಪಲ್ ಆದಂತಹ ಪ್ರಶ್ನೆಗಳು. ಎಸ್, ಮುಂದಿನ ಪ್ರಶ್ನೆ, ಅನುಷ ಗಣಿತದಲ್ಲಿ ಹದಿನೈದು ಸರಿ ಉತ್ತರಗಳು ಮತ್ತು ಮೂರು ತಪ್ಪು ಉತ್ತರಗಳನ್ನು ಬರೆದಿದ್ದಾಳೆ. ಇದನ್ನು ಸೂಚಿಸುವಂತಹ ರೀತಿ ಅಂತ ಕೇಳಿದ್ದಾರೆ. ಹದಿನೈದು ಸರಿ ಉತ್ತರಗಳಿಗೆ ಪ್ಲಸ್ ಹದಿನೈದು ಮೈನಸ್ ಮೂರು ಅಂತ ಹೇಳ್ಬೋದು. ಸೊ ಪ್ಲಸ್ ಹದಿನೈದು ಮೈನಸ್ ಮೂರು ಅಂತಕ್ಕಂಥದ್ದು ಆಪ್ಷನ್ ಸಿನಲ್ಲಿದೆ. ಓಕೆ, ನೆಕ್ಸ್ಟ್ ಭಾವನಾ ಹಾಗೂ ರಂಜನಾಳ ಬಳಿ ಇರುವಂಥ ಪೂರ್ಣಾಂಕಗಳ ಗುಣಲಬ್ಧ. ಅವರಿಬ್ಬರ ಹತ್ರ ಮೈನಸ್ ಐದಿದೆ, ಮತ್ತೊಬ್ಬರ ಹತ್ರ ಮೈನಸ್ ಎರಡಿದೆ. ಅವುಗಳ ಗುಣಲಬ್ಧ ಐದರಲ್ಲಿ ಹತ್ತು, ಮೈನಸ್ ಎಂಟು ಮೈನಸ್ ಪ್ಲಸ್ ಆಗುತ್ತೆ. ಸೊ ಪ್ಲಸ್ ಹತ್ತು ಇದಕ್ಕೆ ಸರಿಯಾದ ಉತ್ತರ. ಅಂದರೆ ಸಜಾತಿ ಇದ್ದರೆ ಪ್ಲಸ್ಸು ಪ್ಲಸ್ ಇದ್ರೂ ಪ್ಲಸ್ಸೇ ಗುಣಾಕಾರದಲ್ಲಿ, ಮೈನಸ್ಸು ಮೈನಸ್ ಇದ್ರೂ ಕೂಡ ಪ್ಲಸ್ಸೇ ಆಗುತ್ತೆ. ಇನ್ನು ಒಂದು ಮೈನಸ್ ಇದ್ರೂ ಕೂಡ ಮೈನಸ್ ಆಗುತ್ತೆ, ಅದನ್ನು ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್, ಮಕ್ಕಳು ಹಿಡಿದಿರುವಂಥ ಫಲಕಗಳಲ್ಲಿ ಪೂರ್ಣಾಂಕಗಳ ಗುಣಲಬ್ಧ. ಸೊ ಫಲಕಗಳಲ್ಲಿ ಪೂರ್ಣಾಂಕ ಮೈನಸ್ ಆರಿದೆ, ಮೂರಿದೆ, ಆರು ಮೂರಲೆ ಹದಿನೆಂಟು, ಮೈನಸ್ ಹದಿನೆಂಟು, ಒಂದು ಮೈನಸ್ ಇದ್ರೂ ಕೂಡ ಮೈನಸ್ ಆಗುತ್ತೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಮೈನಸ್ ಹದಿನೆಂಟು ಸರಿಯಾದ ಉತ್ತರ. ಹಾಗೆಯೇ ಮೈನಸ್ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಬರುವಂತಹ ಗುಣಲಬ್ಧ, ಮೈನಸ್ ಎರಡನ್ನು ಮೂರು ಬಾರಿ ಗುಣಿಸಿದಾಗ ಮೈನಸ್ ಎರಡು ಇಂಟು ಮೈನಸ್ ಎರಡು ಇಂಟು ಮೈನಸ್ ಎರಡು, ಎರಡೆರಡೆ ನಾಲ್ಕು, ನಾಲ್ಕೆರಡಲೆ ಎಂಟು, ಮೈನಸ್ ಎಂಟು, ಉತ್ತರ ಮೈನಸ್ ಎಂಟು. ಎಸ್, ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದ್ರ ಇದೇ ಥರದ ವಿಡಿಯೋ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಮಗೆ ಇಷ್ಟ ಆಯಿತು ಅನ್ನೋದಾದರೆ ಕಮೆಂಟ್ ಮೂಲಕ ನನಗೆ ತಿಳಿಸ್ಕೊಡಿ. ಸೊ ನಿಮ್ಮ ಒಂದು ಕಮೆಂಟ್ನ ಆಧಾರದಲ್ಲಿ ಈ ತರಗತಿಗಳನ್ನು ಕಂಟಿನ್ಯೂ ಮಾಡ್ತೀನಿ. ಸಿಂಪಲ್ ಅನ್ನಿಸ್ಬೋದು, ಆದರೆ ಕೆಲವೊಂದು ಪ್ರಶ್ನೆಗಳನ್ನು ನಾವು ಅಭ್ಯಾಸ ಮಾಡಿದರೆ ತುಂಬ ಒಳ್ಳೆಯದು ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಸೊ ಧನ್ಯವಾದಗಳು.